ಯವ್ವ ಅಲ್ಬೇ, ನಾವ್ಯಾಕೆ ಮನೆ ಕೆಲಸದಾರ ಆಗಿರ್ಬೇಕು? ಅಣ್ಣ ನಮ್ಮನ್ನ ಯಾಕೆ ಕೆಲಸದಾರ ಅಂತೇಳಿ ಅನ್ಬೇಕು? ಯಾಕ ನಮ್ಮಪ್ಪ ನಮ್ಮ ಅಂತ ಹೇಳಿದ್ರೆ ಏನಾಕಿತ್ತಿ ಇವಂಗ ಅನ್ನಗ?
ನೋಡುವ, ಅದು ಏನೈತೆ ನನಗೂ ಗೊತ್ತಿಲ್ಲ ತಂಗಿ. ಹಾಂ, ಮತ್ತು ಅದು ಏನೇನು ಐತೆ ಅದು ಏನ ನಿಮ್ಮ ಅಣ್ಣ ಅಂಕರು ಹೇಳ್ಯಾನ. ನಂದು ಏನು ಆಸೆನವ, ನಿಂದೊಂದು ಚಲೋ ಮನ್ತನಕ್ಕೆ ಸೇರಿಸ್ಬೇಕನ್ನೋ ಆಸೆನ. ನಿಮ್ಮ ಅಣ್ಣ ಹೇಳ್ದಂಗೆ ಕೇಳಬೇಕು. ನಮ್ದರ ಏನು ಹಿಂದೈತೆ ಮುಂದೈತೆ, ಇರೋದೊಂದು ಮನಿ ಇತ್ತು, ಅದು ಕಡ್ಕೊಂಡು ಹರ್ಕೊಂಡ್ ಬಿತ್ತು ವಿಶಾಲಾಕ್ಷಿ. ಅದಕ್ಕೆ ನಿಮ್ಮ ಅಣ್ಣ ಹೆಂಗೆ ಹೇಳ್ತಾನ ಹಂಗತಿ ಕೇಳು ಒಂದಿಷ್ಟು ದಿನ. ಮತ್ತು ಮಾಡಬೇಕವ ಕೆಲಸನ.
ಅಲ್ಬೇ ಮನಿ ಸೊಸೆಯಾಗಿ ವೈನಿ ಮಾಡ್ಬೇಕು ಏನ ನಾನು ನೀನು ದಗ್ದ ಮಾಡ್ಬೇಕು? ನನಗೆ ಯಾಕ ಸರಿನ ಬರವಲ್ದವ. ಅಲ್ಬೇವ ಆಕೆ ವೈನಿ ಗುಣ ಸೊಕ್ಕಿನ ಕಾಣಿಸ್ತಾಳವ. ಅಲ್ಬೇವ ಆಕೆ ಏನು ಬಾಬು ಕಟ್ ಮಾಡಿಸ್ಕೊಂಡು ಏನು ಚಂದ ಅಡ್ಡಾಡ್ತಾಳವ ಆಕಿ, ನನಗೆ ಯಾಕ ಸರಿನ ಅನ್ಸವಲ್ದು.
ಯವ್ವ, ನಮಗೂ ಗತಿ ಇಲ್ಲ, ಸುಮ್ಮನೆ ತಲೆ ಕೆಡಿಸ್ಕೊಬೇಡ ವಿಶಾಲಾಕ್ಷಿ. ಇವತ್ತು ನಾಗರ ಪಂಚಮಿ ಐತೆವ, ಹೋಗು ಮನೆ ಮುಂದೆ ಹೋಗಿ ರಂಗೋಲಿ ಹಾಕಿ ಬರು.
ಹ್ಞೂನವ, ನಮ್ಮ ಮನ್ಯಾಗ ನಾವು ಕೆಲಸದಾಳ ಆಗಿರ್ಬೇಕಂತ ಇದೆ ಅಂತದೇನು ಇದೆ ಅಂತ ಏನು ಅನ್ನ ಅಲ್ಲ. ಹೆಂಡತಿ ಮುಂದೆ ಇವರು ನಮ್ಮಪ್ಪ ನಮ್ಮವ್ವ ಈಕಿ ತಂಗಿ ಅಂತ ಹೇಳ್ಕೊಲಿಕ್ಕಂದ್ರೆ ಹೆಂಗ್ ಬಿ?
ಹೇಳಿದ್ನಲ್ಲೇ ನಿಮ್ಮ ಸಂಬಂಧ ಮಾಡಾಕತ್ತೀನಿ ಅಂತೇಳಿ. ಹ್ಞೂ, ನನಗೇನವ, ಅವೇನೋ ಗಂಡು ಮಗ ಎತ್ತಾಗಾದ್ರೂ ಜೀವನ ಮಾಡ್ತಾನ, ಹೆಂಗಾದ್ರೂ ನಡಿತೈತಿ. ನಿನ್ನ ಹೆಣ್ಣು ಮಗಳ ನಿಂದೊಂದು ಚಲೋ ಮನೆತನಕ್ಕೆ ಸೇರಿಸಿದ್ನಿ ಅಂದ್ರೆ ನನ್ನ ತಲೆ ಮ್ಯಾಗಿನ ಭಾರ ಕಳೀತೈತಿ. ಏನೋ ಅಂದಾನ ನಿಮ್ಮ ಅಣ್ಣ, ಚಲೋ ಮನೆತನಕ್ಕೆ ಕೊಡ್ತೀನಿ ಬಿ ನಮ್ಮ ತಂಗಿನ ಅಂತೇಳಿ. ಅದು ಆಸೆಕ್ನ ಅಕ್ಕ ಈಗ ಇದನ್ನು ಮಾಡಾಕತ್ತಿದ್ದು. ಹ್ಞೂ, ಅಣ್ಣ ಹೇಳ್ದಂಗೆ ಕೇಳುಗ. ಮತ್ತು ಬದುಗ್ನ ಏನು ಕಿನ್ನರ ಮಾತಾಡಿಬಿಟ್ಟಿ ನೀನು, ತಡ ತಡ ಮಾತಾಡಬೇಡ ವಿಶಾಲಾಕ್ಷಿ ನೀನು.
ಹ್ಞೂ ಆತಾಳೆವ. ಅಯ್ಯ ಆಕಿ ವೈನಿ ಅರಿವು ಆಕಿ ಆಕಿನು ಯವ್ವ, ನನಗಂಕರು ಒಂದೀಟ್ ಇಷ್ಟ ಇಲ್ಲ, ಏನು ಮಾಡ್ಬೇಕು?
ಗುಡ್ ಮಾರ್ನಿಂಗ್ ಗಂಗಾ, ಚಾ ತಗೋ.
ಹಾಂ, ನೀ ಯಾಕೆ ಮಾಡ್ಕೊಂಬರಕ್ಕೆ ಹೋದೆ? ಮನೆ ಕೆಲಸದವ್ರು ಅಂತೇಳಿ ಬಂದದಾರಲ್ಲ, ಅವ್ರು ಮಾಡ್ಕೊಂಬರ್ತಿದ್ರಿಲ್ಲ, ನೀ ಯಾಕೆ ಮಾಡ್ಕೊಂಬರ್ಬೇಕು?
ನನ್ನ ಹೆಂಡತಿಗೆ ನಾ ಮಾಡ್ಕೊಂಬರೋದ್ರಲ್ಲಿ ಏನು ತಪ್ಪೈತಿ? ತಗೋ ಕುಡಿ.
ನನಗೆ ನಿನ್ನೆಯಿಂದ ಒಂದು ಸಂಶಯ ಅಲ್ಲ, ಅವರು ಏನು ಪಗಾರ ಬೇಡ, ಬರೀ ಮೂರು ಹೊತ್ತು ಊಟ ಹಾಕು ಅಂತ ಅಷ್ಟ ಅನ್ನಕತ್ತಾರ. ಈಗಿನ ಕಾಲದಾಗ ಹಂಗೆ ಯಾರೂ ದುಡಿಯಂಗಿಲ್ಲಲ್ಲ, ಹೆಂಗಿದು ಅಂತ ಯೋಚನೆ ಮಾಡಕತ್ತೀನಿ. ಏನಾರ ಪ್ಲ್ಯಾನ್ ಅದು ಇಟ್ಕೊಂಡು ಬಂದಾರ ಏನು?
ನಮ್ಮ ಹತ್ರ ಏನೈತಿ ಹೇಳು? ಹಾಂ, ನಮ್ಮ ಹತ್ರನೂ ಏನೂ ಇಲ್ಲ. ಅವ್ರು ತೊಗೊಂಡು ಹೋಗಕ್ಕೆ ಅನ್ನಕ ಏನಾರ ಇತ್ತಂದ್ರೆ ತೊಗೊಂಡು ಹೋಗ್ಯಾರ ಅನ್ನ. ಪಾಪ ಏನೋ ಬಡವರು, ನಮ್ಗೆ ಊಟ ಅದು ಇಲ್ಲ ಅಂತಂದ್ರೆ ಅದೇ ಮೂರು ಹೊತ್ತಿನ ಊಟಕ್ಕನ ಎಷ್ಟೋ ಜನ ಕೆಲಸ ಮಾಡಕ್ಕೆ ತಯಾರಿರ್ತಾರ. ಹಂಗೆ ಯಾಕೆ ತಿಳ್ಕೊಬಾರ್ದು, ಹೌದಿಲ್ಲ?
ಹ್ಞೂ, ಅದು ಮಾತ್ರ ಕರೇನ. ಯಾವಾಗ ದೊಡ್ಡ ಮನೆ ತೊಗೊಳೋದಾಗತ್ತೇನ?
ನನಗಂಕರು ಇಂಥ ಮನ್ಯಾಗಿದ್ದ ಅಭ್ಯಾಸ ಇಲ್ಲ, ಒಂಥರ ಅನ್ಸಕತ್ ಬಿಟ್ಟತಿ. ಮೊದ್ಲೇಕ ಕೇಸ್ ಹಾಕ್ಬೇಕು. ರಾಘು ಅನ್ನಗ ಫೋನ್ ಹಚ್ತೀನಿ. ಫೋನ್ ಹಚ್ಚಿ ಅದೆಲ್ಲ ಡಾಕ್ಯುಮೆಂಟ್ ಅದು ತಯಾರು ಮಾಡಂತ ಹೇಳ್ತೀನಿ. ಕೇಸ್ ಹಾಕಿದ್ರೆ ನಮ್ಗೆ ಆಸ್ತಿ ಸಿಗೋದು. ಆಸ್ತಿ ಸಿಕ್ತಂದ್ರೆ ನಾನು ನೀನು ರಾಜ ರಾಣಿ ಥರ ಇರ್ಬೋದು.
ಹ್ಞೂ, ಮೊದ್ಲು ಆ ಕೆಲಸ ಮಾಡು.
ಅಣ್ಣ.
ಏ, ನಿನಗೆ ಸ್ವಾದ ಸೊನ್ನೆ ಐತಿಲ್ಲ? ಹಾಂ, ರೂಮ್ನಾಗ ಬರ್ಬೇಕಾದ್ರೆ ಕದ ಬಾರಿಸಿ ಬರ್ಬೇಕಂತ ಗೊತ್ತಾಗಂಗಿಲ್ಲನ? ಹಾಂ, ಅಟು ಬುದ್ಧಿ ಇಲ್ಲ ನಿನಗೆ?
ಹೋಗ್ಲಿ ಬಿಡು, ಪಾಪ ಸಣ್ಣಕ್ಕಿದಾಳ.
ನಾನು ಇವ್ರ ಒಳಗೆ ಇರ್ತಿರ್ಬೇಕಾದ್ರೆ ಅದು ಹೆಂಗೆ ದಡಗ್ನ ಓಡ್ ಬರ್ತಿ? ಅಷ್ಟು ಗೊತ್ತಾಗಂಗಿಲ್ಲನ? ಏನು ಇದು ನಿನ್ನ ಸ್ವಂತ ಮನೆ ಅನ್ಕೊಂಡೇನ? ನೀ ಬಂದಿ ಹಾಂ ತುತ್ತು ಕುಡಿಗೆ.
ಗೌರಿ ಪಾಪ ನೊಂದ್ಕೊಂತಾಳಕಿ, ಹಂಗತಿ ಅನ್ಬೇಡ.
ನಾನೇನು ತಪ್ಪಂದೆ? ನೀ ಸುಮ್ಮಿರು. ಯಾರ್ಯಾರು ನೆಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲಿ ಇಟ್ರೆ ಚಂದ. ನೀ ಹಾಗೇನೆ ನಮ್ಮ ಮನೆಯವ್ರು ನೀನ ಅಂತ ಕರೆದಿಲ್ಲ?
ಅಣ್ಣ ಅಂದಿನ್ರಿ.
ಇನ್ನೊಮ್ಮೆ ನನ್ನ ಗಂಡನ್ನ ಅಣ್ಣ ಅಂತ ಕರಿಬೇಡ. ಹೊರಗ್ನವ್ರು ಏನು ಅನ್ನಕ್ಕಿಲ್ಲ. ಹಾಂ, ಏನು ಇವ್ರ ಸ್ವಂತ ತಂಗಿನ ಅಂತೇಳಿ ಅನ್ಕೊಳಂಗಿಲ್ಲೇನು? ಇನ್ನೊಂದ್ಸತಿ ಗತಿ ಕರಿಯಕ್ಕೆ ಹೋಗ್ಬೇಡ. ದನಿಯರ ಅಂತ ಅನ್ನು. ನಿನ್ಗೆ ಹಂಗೂ ಕರಿಯಕ್ಕೆ ಆಗ್ಲಿಕ್ಕಂದ್ರೆ ಸರ ಅನ್ನು.
ಹೋಗ್ಲಿ ಬಿಡು, ಅಣ್ಣ ಅಂದ್ರ ಏನ್ ತಪ್ಪಾತ?
ಏನ್ ತಪ್ಪಾತ? ಅಲ್ಲ, ಹಿಂತಾಕಿ ನಿನ್ ತಂಗಿನ? ಹಾಂ, ಈಕಿ ಕೈಲೇ ನೀ ಅಣ್ಣ ಅನ್ಸ್ಕೊಂತೀಯ? ನಿನ್ ಲೆವೆಲ್ ಏನು, ಈಕಿ ಲೆವೆಲ್ ಏನು? ಈಕಿ ನಿನ್ ತಂಗಿ ಆಗಕ್ ಹೊಂಟಾಳ ನೋಡು. ನಾ ಹೇಳ್ದಷ್ಟು ಕೇಳ್ಬೇಕಷ್ಟೇ. ನೀ ಸುಮ್ಮಿರು. ಯಾರ್ಯಾರ ನೆಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲಿ ಇಟ್ರೆ ಚಂದ. ಅರ್ಥ ಆತಾ ನಾ ಏನು ಹೇಳಿದ್ನಿ ಅಂತೇಳಿ?
ಹ್ಞೂನ್ರಿ ವೈನಿ.
ಅಯ್ಯ, ಮತ್ತೆ ನೀ ನನ್ನ ವೈನಿ ಅಂತ ಕರೆಯಕತ್ತಿಯಲ್ಲ, ನಾ ನಿನಗೆ ಇನ್ನೇ ಏನು ಹೇಳಿ ನೋಡು. ನೀ ಇಲ್ಲೆಲ್ಲ ಸಂಬಂಧ ಇಟ್ಕೊಂಡು ಬ ಮಾತಾಡಕ್ ಹೋಗ್ಬೇಡ. ನೀನು ಈ ಮನೆ ಕೆಲಸದಕ್ಕೆ, ಹಾ ಕೆಲಸದಕ್ಕೆ ಆಗಿ ಕೆಲಸದಕ್ಕೆ ಕತೆ ಇರು. ಅವ್ರಿಗೆ ಸರ್ ಅಂದ್ರೆ ನನಗೆ ಮೇಡಮರ್ ಅಂತ ಕರಿ. ಇಲ್ಲ ಆಗಂಗಿಲ್ಲ ಅಂದ್ರೆ ಗೌಡ್ಶನಿ ಅಂತ ಕರಿ.
ಆಯ್ತು ರೀ ಗೌಡ್ಶಿನ್ಯರ, ಇನ್ನೊಮ್ಮೆ ಅನ್ನಂಗಿಲ್ರಿ.
ಹ್ಮ್ ಹಂಗ ಬಾ ದಾರಿಗೆ. ಅಲ್ಲೇ ಒಂದಿಷ್ಟು ಅರಿಬಿದಾವ, ಅವ್ನು ಸ್ವಚ್ಛ ಹೋಗೋದು ಹಾಕು. ಹಾ, ಅವೆಲ್ಲ ತುಂಬಾ ಕಾಸ್ಟ್ಲಿ ಇರ್ಬಿ. ಮತ್ತೆ ಹಾಕ್ಯಾಕ ಒಂದು ದಪ್ಪ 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 ಒಗದ ಹಾ ಮಾಡಿಟ್ಟಿ. ಅವ ಏನಿಲ್ಲ, ಸ್ವಲ್ಪ ಕುಕ್ಕಿ ಹಾಕಕ್ಕಲಿ ಅವನ್ನ ಅರಿಬಿನ. ಹಾ, ಅದ್ರಾಗ ಒಂದ ಅರಿಬಿ ಏನಾರ ಹರಿಯದ ಪರಿಯದ ಆತಂದ್ರ ನೋಡ್ ಮತ್ತ.
ಇಲ್ಲ ರೀ, ನೀವು ಹೆಂಗೆ ಹೇಳಿದ್ರಿ ಒಗ್ಯಾಕ ಹಂಗ ಒಗಿತೀನಿ ತಗೋರಿ ಬಟ್ಟಿನ.
ನೀ ಏನು ಮಕ ಮಕ ನೋಡ್ಕೊಂತ ನಿಂತಿಲ್ಲ. ನನ್ನ ಜಳಕಕ್ಕೆ ನೀರು ಕೊಡ್ಬಾ.
ಹ್ಞೂ ಆಯ್ತು.
ನಾ ಜಳಕ ಮಾಡಿ ಬರೋರೊಳಗ ನಾಷ್ಟ ತಯಾರಿರ್ಬೇಕು. ಲವ್ ಲವ್ ನಾಷ್ಟ ಮಾಡ್ರಿ. ಸುಮ್ಮನೆ ಬಿಟ್ಟು ತಿನ್ನಕ್ಕೆ ಬಂದ್ಬಿಡ್ತಾರೆ. ಹ್ಞೂ ಅದಕ್ಕೆ ಒಳಗೆ ಕರ್ಕೋಬೇಡ ಅಂತಂದ್ರೂ ಏನೋ ಮನೆ ಕೆಲಸದವ್ರು ಇಲ್ಲ, ನಿನಗೆ ಮಾಡೋಕ್ಕಾಗಂಗಿಲ್ಲ ಅಂತ ಕರ್ಕೊಂಬಂದ್ರೆ ಹಾಂ ಪತಿ ಹಚ್ಕೊಂಡು ಬಂದಾಳ ಈಕಿ, ಅಣ್ಣ ತಂಗಿ ವೈನಿ ಅಂತೇಳಿ.
ವಿಶಾಲಾಕ್ಷಿ, ಮನ್ಸಿಗೆ ಬೇಸರ ಮಾಡ್ಕೋಬೇಡ. ಒಂದು ಸ್ವಲ್ಪ ಹಂಗೆ ಒಂದು ಸ್ವಲ್ಪ ದಿನ ಸಹನೆಯಿಂದ ಇರ. ಎಲ್ಲ ನಿಮಗೋಸ್ಕರ ಮಾಡಕತ್ತೀನಿ ನಾನು. ನೀನು ಮ್, ಗೌರಿ ಇದ್ರಿಗೆ ಅಣ್ಣ ಅದಂತ ಕರಿಯಾಕ ಹೋಗ್ಬೇಡ. ಸುಮ್ಮನೆ ನೋಡಿದಿಲ್ಲ, ಈಗ ಸುಮ್ಮನೆ ರಗಳಿ ಮಾಡ್ಕೊಂತ ನಿಂದಿರ್ತಾಳ ಆಕಿ. ಇರ್ಲಾರ್ದಾಗ ಮಾತ್ರ ಕರಿಯ.
ಅದು ಹೆಂಗನ್ನ ಸ್ವಂತ ಅಣ್ಣನ ಸರ್ ಅಂತ ಕರಿಬೇಕಂತ, ಇಲ್ಲ ಧನಿಯರ್ ಅಂತ ಕರಿಬೇಕಂತ, ಎಂತದಪ್ಪ ಇದು? ಅಲ್ಲ, ನಾವು ಮನೆಯವ್ರ ಈ ಕೆಲಸದವ್ರ ಥರ ಇರ್ಬೇಕಾ? ನಂಗೆ ಒಂಥರ ಆಗತೈತಣ್ಣ.
ನೋಡು, ನಿನ್ನ ಭವಿಷ್ಯ ಚಂದಾಗಿರ್ಬೇಕು ಅಂತಂದ್ರೆ ಇದನ್ನೆಲ್ಲ ಮಾಡಬೇಕು. ಆಕಿ ಆಸ್ತಿ ಮನೆ ಅದಳ, ಹಾಂ, ಅವ್ರದ್ದು ಆಸ್ತಿ ಬರ್ತೈತಿ. ನಿನ್ನ ಒಂದು ಚಲೋ ಮಣ್ತನಕ್ಕೆ ಕೊಡ್ಬೇಕನ್ನೋ ಆಸೆ, ಅಲ್ಲಿವರೆಗೂ ಒಂದು ಸ್ವಲ್ಪ ಸಹಿಸ್ಕೊಂಡಿರು. ಹಾಂ, ನನಗೋಸ್ಕರ.
ಅಲ್ಲ, ಇದನ್ನೆಲ್ಲ ಯಾಕೆ ಹೇಳ್ಬೇಕು? ನೀ ಶ್ರೀಮಂತ ಅದೀನಿ ಅಂತೇಳಿ ಯಾಕೆ ಈಕಿನ ಮದುವೆ ಆಗ್ಬೇಕು ನೀನು? ಸುಳ್ಳು ಯಾಕೆ ಹೇಳಿದೆ ಆಕಿಗೆ?
ನಾ ಶ್ರೀಮಂತ ಅದೀನಿ ಅಂತೇಳಿ ನಾನು ಪ್ರೀತಿ ಮಾಡ್ಯಾಳ, ಇಲ್ಲಾಂದ್ರೆ ನನ್ನ ಮೂಸಿನಿ ನೋಡ್ತಿದ್ದಿಲ್ಲ ಆಕಿ. ಈಗ ನನ್ನ ಪರಿಸ್ಥಿತಿ ಹಂಗತಿ ಐತಿ. ಹೆಂಗಾರ ಮಾಡಿ ಅವ್ರ ಆಸ್ತಿನ ನಮ್ಮ ತಾಬ ಮಾಡ್ಕೊಂಡು ಹಿಂದೆಗಡೆ ನೀವೆಲ್ಲರೂ ಯಾರು ಅಂತೇಳಿ ಆಕಿಗೆ ಎಲ್ಲ ನಾ ತಿಳಿಸ್ತೀನಿ. ಅಲ್ಲಿವರೆಗೂ ನೀವು ಒಂದು ಸ್ವಲ್ಪ ಸಮಾಧಾನದಿಂದ ಇರ್ರಿ.
ನಾತಪ್ಪ, ಅದೇನೋ ಅಂತಾರಲ್ಲ, ಇದೆ ಅಂತ ಕರ್ಮೇನ, ಅಣ್ಣನ ಅಣ್ಣ ಅಂತ ಕರಿಬಾರ್ದಂತ, ವೈನಿನ ವೈನಿ ಅಂತ ಕರಿಬಾರ್ದಂತ, ಎಂಥದಿದು? ನಾನು ಹೋಗ್ಲಿ ಬಿಡಪ್ಪ, ಅಪ್ಪ ಅವ್ವ ಹೆಂಗಿರ್ಬೇಕು?
ಇನ್ನೊಂದು ಸ್ವಲ್ಪ ದಿನ ಹೊಂದ್ಕೊಂಡು ಹೋಗ್ರಿ.
ಅಂದ್ರ ನನ್ನ ಪ್ರೀತಿ ಬೆಲೆನೇ ಇಲ್ಲನ? ಅರ್ಜುನನ್ ಕೂಡ ನನ್ನ ಮದ್ವೆ ಮಾಡಲ್ಲ ಇವರು.
ಗಂಗಾ, ಏನ್ ಮಾಡಕತ್ತೀವಿ ನೀನು? ಅಲ್ಲಿ ಅವ್ವ ನಿನಗೋಸ್ಕರ ಕಾಯಕತ್ತೈತಿ. ಹಾ, ಇವತ್ತ ನಾಗರ ಪಂಚಮಿ ಅಲ್ಲನ, ಆ ಹಾಲು ಹಾಕಕ್ ಹೋಗ್ಬೇಕು ಅಂತೇಳಿ ನಿನಗೋಸ್ಕರ ಕಾಯ್ಕೋತ ಕೂತತಿ ಬಾವೆ.
ಹ್ಮ್ ಹ್ಮ್ ನೀವು ಹೋಗ್ರಿ, ನಾನು ಬರ್ತೀನಿ.
ಇನ್ನೊಂದು ವಿಷಯ ಹೇಳ್ಬೇಕಿತ್ತು. ಅರ್ಜುನ ಮದುವೆಗೇನಂತ ಹೆಂಡತಿ ಕರ್ಕೊಂಡು ಊರಿಗೆ ಬಂದಾನಂತ. ಅದಕ್ಕೆ ನಿಮ್ಮ ಅವ್ಗ ಅಂದಿನಿ ನಾನು ಇವತ್ತ ಇಬ್ರನ್ನ ಊಟಕ್ಕೆ ಕರೀನಂತೆ.
ಅಮ್ಮ, ಏನು ಹೇಳಕತ್ತಿ ನೀನು? ಅರ್ಜುನ ಮದುವೆ ಆದ್ನಾ?
ಹ್ಞೂ, ಮದುವೆ ಆಗ್ಯಾನಂತ. ಅವರು ಅದೇನ ಅದೇನೋ ಮುಂದೆ ಏನೋ ಏನೇನೋ ಬಂದಿಲ್ಲ ಅಂತ ಅದು ಏನೇನೋ ಹೇಳಿದ್ರು. ಪಾಪ ನಮ್ಮ ರಾಮಕ್ಕನೂ ಹೋಗ್ಲಿಲ್ಲಲ್ಲ. ಹಾಂ, ಆಕಿನೂ ಅದನ್ನ ಅನ್ನಕತ್ತಿದ್ಲು, ಯಾರಿಗೂ ಹೇಳಾರ್ದ ಲಗ್ನ ಮಾಡಿದ್ಲು ನೋಡಿ ನಮ್ಮ ಅಕ್ಕಂತೆ. ಅದಕ್ಕೆ ಮತ್ತು ಆ ಹುಡುಗಿನ ಅರ್ಜುನನ್ನ ಇವತ್ತು ಊಟಕ್ಕೆ ಕರಿಬೇಕಂತ. ಹಾಂ, ನೀನು ಲಗುನ ತಯಾರಾಗ ಅಯ್ಯವ.
ಅದೇಂಗ ಯಾರಿಗೆ ಹೇಳಾರ್ದ ಮದುವೆ ಆದ್ನವ ಏಕದಮ್ಕ?
ಅವರು ಬಡವ್ರಂತ. ಈಗ ನಮ್ಮ ಕಡೆ ಏನು ಮಾಡ್ತಾರ, ಹೆಣ್ಣು ನೋಡಕ್ಕೆ ಹೋಗಿರ್ತಾರಲ್ಲ, ಹುಡುಗ ಹುಡುಗಿ ಒಬ್ರಿಗೊಬ್ರು ಒಪ್ಕೊಂಡ್ರಂದ್ರ ಬಡ ಬಡ ಅಲ್ಲೇ ಒಂದು ಊರನ್ನ ನಾಲ್ಕು ಮಂದಿ ಹಿರಿಯರನ್ನ ಕರೆಸ್ತಾರ. ಇವ್ರ ಕಡೆ ಹೋಗಿರ್ತಾರಲ್ಲ, ಇವ್ರು ಒಂದಿವ್ಸ ಮಂದಿ ಹೋಗಿ ಬಡ ಬಡ ಅಲ್ಲೇ ಒಂದು ಯಾವ್ದಾರ ಗುಡಿಯಾಗ ತಾಳಿ ಕಟ್ಟಿಸ್ಕೊಂಡ್ಬಿಡ್ತ ಕಟ್ಟಿಸ್ಕೊಂಬಂದು ಬಿಡ್ತಾರ. ಅದಕ್ಕೆ ಯಾದಿ ಮೇ ಸ್ಯಾದಿ ಅಂತಂತಾರವ ನಮ್ಮ ಕಡೆ. ಹಂಗ ಯಾದಿ ಮೇ ಸ್ಯಾದಿ ಮಾಡ್ಕೊಂಬಂದ್ರಂತ.
ಅರ್ಜುನ ಹ್ಞೂ ಅನ್ನಂತನ ಲಗ್ನ ಆಗಕ್ಕೆ?
ಏ ಹುಚ್ಚಿ, ಹ್ಞೂ ಅನ್ಲಾರ್ದ ತಾಳಿ ಕಟ್ಕೊಂಡು ಹೆಂಡತಿ ಊರಿಗೆ ಕರ್ಕೊಂಬರ್ತಾನ ಹೇಳ ನಮ್ಮವ್ವ ಹೇಳ. ಹ್ಞೂ, ಮತ್ತು ಹ್ಞೂ ಅನ್ಲಾರ್ದ ಅವ್ರು ಲಗ್ನ ಮಾಡ್ತಾನ. ಅಯ್ಯೋ ಅಯ್ಯೋ, ಬಡ ಬಡ ಹೊಸ ಹಂಗೆ ಹಾಕೋ ಹೇಳು. ಹ್ಞೂ, ನಿಮ್ಮವನು ಗಾ ಗೌರಿ ಹಂಗತಿ ಮಾಡಿದ್ದಕ್ಕೆ ಪಾಪ ಮನಸ್ಸು ಭಾಳ ನೊಂದೈತಿ ನಿಮ್ಮವಂದು. ಮತ್ತು ನೀನು ಗಾ ಗಪ್ ಚುಪ್ ಒಂದು ಮೂಲಿ ಹಿಡಿದು ಕುಂತ್ಕೊಂಡೆ ಅಂದ್ರೆ ಆಕೆಗೆ ಹೆಂಗೆ ಅನಿಸ್ಬಾರ್ದು ಹೇಳು. ನೀನು ಒಬ್ಬಾಕಿರ ಕಲಕು ಕುಲು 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 ನಕ್ಕೊಂತ ಇರು ಹೇಳು. ನಿಮ್ಮವ್ವ ಜೀವನದಾಗ ಗಣ ಕಷ್ಟಪಟ್ಟೈತಿವ. ಹಾಂ, ಈಗಾರ ಸಂತೋಷವಾಗಿ ಇರ್ತತಿ ನನ್ನ ಮಗಳು ಅಂದ್ರೆ ಈಗ ಅದ್ರ ಹಣೆ ಬರ್ತಗೆವಲ್ದು. ಹ್ಞೂ, ಈಗ ನಿನ್ನ ಮ್ಯಾಗ ಆಸೆ ಇಟ್ಕೊಂಡು ಕುಂತಾಳ ನೋಡು ನಮ್ಮ ಪಾರವ್ವ. ನಿನ್ನ ಲಗ್ನಾನಾರ ಧೂಮ್ಧಾಮಾಗಿ ಮಾಡ್ಬೇಕು ಅನ್ನೋ ಆಸೆ. ನಿಮ್ಮ ಅಪ್ಪಂಕರು ತಲೆ ಮ್ಯಾಗ ಕೈ ಹೊತ್ಕೊಂಡು ಕುಂತು ಬಿಟ್ಟಾನ. ಯಾವಾಗಲೂ ಸಣ್ಣ ಹುಡುಗರ ಗತೆ ನಕ್ಕೊಂತ ಆಡ್ಕೊಂತ ಇರ್ತಿದ್ದ ನಿಮ್ಮಪ್ಪ. ಈಗ ನೋಡು ಮಾತ ಗಪ್ಪಾಗ್ಯಾವ ನಿಮ್ಮಪ್ಪನು.